ಬೆಟ್ಟಿಂಗ್ ದಂಧೆ I P L ಅಲ್ಲಿ ಎಷ್ಟೋ ಕೊಂಪೆಗಳು, ಎಷ್ಟೋ ಮನೆಗಳು ಹಾಳಾಗೋಗ್ಬಿಟ್ಟಿದ್ದಾವೆ, ಟೂ ವೀಲರ್ಗಳು ಹೋಗ್ಬಿಟ್ಟಿದ್ದಾವೆ, ಕಾರುಗಳು ಹೋಗ್ಬಿಟ್ಟಿದ್ದಾವೆ, ಜಮೀನುಗಳು ಹೋಗ್ಬಿಟ್ಟಿದ್ದಾವೆ, ತುಂಬ ಹೋಗಿದ್ದಾವೆ. ನಾನೇ ಯಾವುದೋ ಒಂದು ಜಮೀನು ತೊಗೊಂಡೆ, ಲಾಸ್ಟಲ್ಲಿ ಗೊತ್ತಾಯ್ತು ಅವರು I P L ಅಲ್ಲಿ ಸಾಲ ಮಾಡಿದ್ರಂತೆ, ಆ ಸಾಲಕ್ಕೋಸ್ಕರ ಅವ್ರಾರು ಗಲಾಟೆ ಮಾಡಿದ್ರು, ಅದಕ್ಕೆ ಜಮೀನು ಮಾರೋದು ನಾನು ಲಾಸ್ಟಲ್ಲಿ ಗೊತ್ತಾಯ್ತು.
ವಾಟ್ಸಪ್ ಹಾಕಿರೋ ವಾಟ್ಸಪ್ ಹಾಕ್ತೀನಿ, ನಂಬರ್ ತಗೋತೀನಿ.
ರಿಜಿಸ್ಟರ್ ಆಗ್ಬಿಟ್ಮೇಲೆ ಖಾತೆ ಮಾಡುವಾಗ ಪಾಪ ಹೆಂಗೋ ಸರ್ ಅವ್ನು ಬದುಕಿಸ್ಬಿಟ್ರಿ ನೀವು ಅಂದ್ರೆ, ಯಾಕೆಂದ್ರೆ ಅವ್ನು I P L ಅಲ್ಲಿ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದ, ಆ ಜಮೀನ ನೀವು ತೊಗೊಂಡ್ರಂತೆ ಅಂತ ಹೇಳ್ದ.
ವಾಟ್ಸಪ್ ಕಳಿಸಿ.
ನನಗೆ ಗೊತ್ತಿಲ್ಲಪ್ಪ ಅವ್ರು I P L ಕಳ್ಕೊಂಡಿದ್ದು, ಅವ್ರ ಅಪ್ಪ ಅವರಮ್ಮ ಬಂದು ನನಗೆ ಮಾರಿದ್ರು ಅಂತ ತೊಗೊಂಡು ಆ ಸಾಲ ತೀರ್ಸಕ್ಕೆ ಸಾಲ ಇಲ್ಲ ಅಂತ ಅವ್ರ ಅಪ್ಪ ಅಮ್ಮ ಸೂಸೈಡ್ ಮಾಡ್ಕೊಂಡ್ಬಿಡ್ತಾ ಇದ್ರು. ಇವಾಗ ಮಗ ಮಾಡಿದ ತಪ್ಪಿಗೆ ತಂದೆ ತಾಯಿ ಜಮೀನು ಮಾಡಿಬಿಟ್ಟು ಅವ್ರ ಸಾಲಗಳನ್ನ ಕಟ್ತಾರೆ. ಈ ಥರ ತುಂಬ ಆಗ್ತಾ ಇದೆ. ಅದಕ್ಕೆ ಕ್ರಮ ತಗೋಬೇಕು, ಅದು ಡಿಪಾರ್ಟ್ಮೆಂಟಲ್ಲಿ ಇರುತ್ತೆ. ನೋಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ. ಪ್ರತಿಯೊಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಂಟೆಲಿಜೆನ್ಸಲ್ಲಿ ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಪೊಲೀಸ್ ಅವರು ಅವ್ರನ್ನ ಬಿಟ್ಕೊಂಡು ಕೂತ್ಕೊಂಡಿದ್ದಾರೆ ಅಷ್ಟೇ ಮಾತ್ರ.
ಐತೆ ಐತೆ, ಇದು
ಪೊಲೀಸವ್ರು ಮೋಸ ಮಾಡಿದ್ರೆ ಎಲ್ಲ ಏನೂ ಇಲ್ಲ. ನಾವು ಕೋಲಾರ್ಗೆ ಬರದೇ ಇರೋ ದಿವಸ ನಾವು ಎಲ್ಲೆಲ್ಲಿ ಇದ್ದೀವಿ ಅಂತ ನಮ್ಗೆ ಹೇಳ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ ಅವರು, ನೀವು ಇಂಥ ಜಾಗದಲ್ಲಿ ಇದ್ರಿ ಸರ್, ಇಂಥ ಜಾಗಕ್ಕೆ ಹೋಗಿದ್ರಿ, ನಿಮ್ಮ ನೆಟ್ವರ್ಕ್ ಇಲ್ಲಿತ್ತು ಅಂತ. ಅಂದರೆ ನಮ್ಮನ್ನೆಲ್ಲ follow ಮಾಡೋದು ಒಳ್ಳೇದದು, ಯಾಕಂದರೆ ನಮ್ಮನ್ನು ಫಾಲೋ ಅಪ್ ಮಾಡೋದು ಒಳ್ಳೇದದು, ನಮ್ಮ ಸೇಫ್ಟಿಗಾಗಿ ಅದು.
Amount one point five crore ಒಂದೂವರೆ ಕೋಟಿ, ಒಂದೂವರೆ ಕೋಟಿ ಬಂತು.
ಆ ಥರ ಅವರು ಇದನ್ನೇನು ದೊಡ್ಡ ವಿಚಾರನ ಅದು. ಹಾಂ, ಏನೇನು ನೆಟ್ವರ್ಕ್ ಇದೆ ಇವಾಗ ಎಸ್ ಪಿ ಸಾಹೇಬ್ರ ಮನೆ, ಎಸ್ ಪಿ ಸಾಹೇಬ್ರವರು ಆಫೀಸಲ್ಲಿ ಒಂದು ಸೆನ್ ಅಂತ ಇರುತ್ತೆ ಅಲ್ಲಿ. ಆ ಸೆನ್ ಅದರಲ್ಲಿ ಹೋಗ್ಬಿಟ್ಟು ಯಾರ್ದು ಮೊಬೈಲ್ ನಂಬರ್ ಬೇಕು ಹಾಕಿ ಹೊಡೆದ್ರೆ ಅವ್ನು ಎಲ್ಲಿದ್ದಾನೆ, ಯಾವ ನೆಟ್ವರ್ಕಲ್ಲಿದ್ದಾನೆ, ಏನಿದ್ದಾನೆ, ಸ್ಟೇಟ್ಮೆಂಟ್ ಏನು ಎಲ್ಲ ಎತ್ಕೊಂಡು ಕುತ್ಕೋಬೋದು. ಅಲ್ಲಿ ಕುತ್ಕೊಂಡಿದ್ದ ಜಾಗದಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಡ್ಬೋದು ಅವರು. ನಮ್ಮ ಹತ್ರ ಇರೋ ನೆಟ್ವರ್ಕ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋ ನೆಟ್ವರ್ಕ್ ಯಾವ ಥರ ಇರುತ್ತೆ ಅಂದರೆ, ಕೆಳಗಡೆ ಅಲ್ಲಿ ರೋಡಲ್ಲಿ ಪೇಪರ್ ಬಿದ್ದಿದ್ರೆ ಸ್ಯಾಟಲೈಟ್ ಅವ್ರು ಓದ್ಬೋದು, ಅದನ್ನು ಅಷ್ಟು ಪವರ್ ಇದೆ. ಹಂಗೆ ನೋಡೋದು ದೊಡ್ಡ ಕಷ್ಟನ ಅದು. ಪೊಲೀಸವ್ರು ಬಿಟ್ಕೊಂಡಿರೋದು ಅಷ್ಟೇ, ಡಿಪಾರ್ಟ್ಮೆಂಟೇ ಬಿಟ್ಕೊಂಡಿರೋದು.